ಜೀವನ ಸಂಗಾತಿ ಅಧ್ಯಾಯ 31. ವಿಭಾ ಮನೆಗೆ ಬಂದಾಗ ಆರುಷಿ ಯಾವುದೋ ಬುಕ್ಸನ್ನು ಓದ್ತಾ ಕೂತಿದ್ಲು. ಸಮಯ ಅದಾಗಲೇ 10 ಗಂಟೆ ತೋರಿಸ್ತಾ ಇತ್ತು. ವಿಭಾಳ ಮುಖವನ್ನು ನೋಡಿದ ಆರುಷಿಗೆ ಅವಳ ಮುಖದಲ್ಲಿ ಸಂತೋಷ ಮನೆ ಮಾಡಿದ್ದನ್ನ ಕಂಡ್ಲು. ನಿನ್ನೆಯಿಂದ ತುಂಬಾನೇ ಡಲ್ಲಾಗಿದ್ಲು. ಆದರೆ ಇವತ್ತು 1000 ವಾಟ್ಸ್ ಬಲ್ಬ್ ಉರಿದ ಹಾಗೆ ಬೆಳಗ್ತಾ ಇದ್ಲು ಅವಳ ಮುಖ. ಬುಕ್ ಮುಚ್ಚಿಟ್ಟ ಆರುಷಿ, ವಿಭಾ ಏನಾಯ್ತೆ, ಇಷ್ಟು ಖುಷಿಯಾಗಿದೆಯಾ ಅಂತ ಕೇಳಿದ್ಲು. ಆರುಷಿಯನ್ನ ಗಟ್ಟಿಯಾಗಿ ಹಗ್ ಮಾಡಿದ ವಿಭಾ, ಕೊನೆಗೂ ನನ್ನ ವಿಕ್ರಮ್ ಸರ್ ನಂಗೆ ಸಿಕ್ಕಿದ್ರು ಆರುಷಿ ಅಂತ ಜೋರಾಗಿ ಹೇಳ್ತಾ ಖುಷಿಗೆ ಕಣ್ಣೀರಾದ್ಲು ವಿಭಾ. ಅವಳ ಖುಷಿಯನ್ನ ಕಂಡ ಆರುಷಿಗೂ ಖುಷಿಯಾಯಿತು. ಹೌದಾ, ನಿಜಾನಾ ಅಂತ ಕೇಳಿದ್ಲು ಆರುಷಿ. ಹೌದು ಕಣೆ ಅಂತ ಇವತ್ತು ಆಫೀಸಲ್ಲಿ ನಡೆದುದರಿಂದ ಹಿಡಿದು ಸಂಜೆ ಕಾಪಾಡಿದ್ದು, ಹೋಟೆಲ್ನಲ್ಲಿ ಮಾತಾಡಿದ್ದು, ತನ್ನ ತಾಯಿಯನ್ನ ಮದುವೆ ನಂತರ ಜೊತೆಯಲ್ಲೇ ಉಳಿಸಿಕೊಳ್ಳೋದಾಗಿ ಹೇಳಿರುವುದೆಲ್ಲವನ್ನ ಹೇಳಿದ್ಲು. ಅವಳ ಮಾತುಗಳೇ ಹೇಳ್ತಾ ಇದ್ವು ವಿಭಾ ಎಷ್ಟು ಖುಷಿಯಾಗಿದ್ದಾಳೆ ಅಂತ. ಅವಳ ಮಾತು ಕೇಳಿದ ಆರುಷಿಗೂ ತುಂಬಾನೇ ಖುಷಿಯಾಗಿತ್ತು. ಹೇಗೋ ಒಂದು ಬಿಡು, ನಿನ್ನ ಪ್ರೀತಿ ನಿನಗೆ ಸಿಕ್ಕಾಯ್ತಲ್ಲ, ಇನ್ನು ಮುಂದೆ ಆದರೂ ಖುಷಿಯಾಗಿರು ಅಂತ ಮನಸ್ಸಿಂದ ಹಾರೈಸಿದ್ಲು ಆರುಷಿ. ನೀನು ಅಷ್ಟೇ ಕಣೆ ಆಶಿ, ಆದಷ್ಟು ಬೇಗ ಒಳ್ಳೆ ಹುಡುಗನನ್ನ ಹುಡುಕಿ ಮದುವೆ ಮಾಡಿಕೊಂಡು ಆ ನಿನ್ನ ವೈಶಾಲಿ ಚಿಕ್ಕಮ್ಮನಂತಹ ರಾಕ್ಷಸಿಯ ಬಾಯಿಂದ ತಪ್ಪಿಸ್ಕೊ ಅಂತ ಅಂದ್ಲು. ಆರುಷಿಗೂ ಅದು ಸರಿ ಅಂತ ಅನ್ಸಿದ್ರು ಲವ್ ಮಾಡೋಕೆ ಅವಳ ಹತ್ರ ಸಮಯವೂ ಇರಲಿಲ್ಲ. ಹಾಗೆ ಯಾವ ಹುಡುಗರ ಹತ್ರನೂ ಅಷ್ಟು ಸಲುಗೆಯೂ ಇರಲಿಲ್ಲ. ಇನ್ನು ಸಲುಗೆ ಆದರೆ ಅದು ಅಲೋಕ್ ಸರ್ ಹತ್ರ ಮಾತ್ರ. ಅವ್ರ ಜೊತೆ ನನ್ನ ಲವ್ ಸಾಧ್ಯನೇ ಇಲ್ಲ. ಆಕಾಶದಲ್ಲಿ ಇರೋರ್ಗೆ ಭೂಮಿಯಲ್ಲಿ ನಿಂತಿರೋರು ನಾವು ಕೈ ಚಾಚಬಾರ್ದು ಅಂತ ಅಂದ್ಕೊಂಡ್ಲು. ಆಶಿ, ಊಟ ತಗೋ, ಊಟ ಮಾಡು ಅಂತ ಹೇಳಿದ್ಲು. ವಿಭಾ ಫ್ರೆಶ್ ಅಪ್ ಆಗಿ ಬರೋಕೆ ಹೋದ್ಲು. ಅಷ್ಟರಲ್ಲಿ ಆರುಷಿ ಊಟ ಮಾಡಿ ಮುಗಿಸಿದ್ಲು. ಮಾರನೇ ದಿನ ಬೆಳಗ್ಗೆ ಭಾನುವಾರ ಆಗಿದ್ರಿಂದ ವಿಕ್ರಮ್ ಬಂದು ತನ್ನ ಮನೆಗೆ ವಿಭಾಳನ್ನ ಕರ್ಕೊಂಡು ಹೋಗಿ ತನ್ನ ತಾಯಿಗೆ ಪರಿಚಯ ಮಾಡಿಸ್ತೀನಿ ಅಂತ ಹೇಳಿದ್ದ. ಆರುಷಿ ಕೂಡ ಹೋಗ್ಬನ್ನಿ ಅಂತ ಕಳಿಸ್ಕೊಟ್ಲು. ನೀನು ಬಾ ನನ್ನ ಜೊತೆ ಅಂತ ಎಷ್ಟೇ ಕರೆದ್ರು ಆರುಷಿ ಮಾತ್ರ ಬರಲ್ಲ ಅಂತಂದ್ಲು. ಸಪ್ಪೆ ಮುಖ ಹೊತ್ತು ವಿಕ್ರಮ್ ಜೊತೆ ಅವರ ಮನೆಗೆ ಹೋದ್ಲು ವಿಭಾ. ಅಲೋಕ್ ಮನೆಯಲ್ಲಿಯೂ ರಜೆ ಇದ್ದಿದ್ರಿಂದ ಎಲ್ಲರೂ ಮನೆಯಲ್ಲಿಯೇ ಇದ್ರು. ಎಲ್ಲರೂ ಒಟ್ಟಿಗೆ ತಿಂಡಿಗೆ ಕೂತಿದ್ದಾಗ ಹಾಯ್ ಆಂಟಿ ಅನ್ನೋ ಧ್ವನಿ ಬಂದ ಕಡೆ ಎಲ್ಲರೂ ನೋಡಿದ್ರು. ಎಲ್ಲರಿಗೂ ಅವ್ರು ಯಾರು ಅನ್ನೋ ಸಣ್ಣ ಪ್ರಶ್ನೆ ಮೂಡಿದ್ರೆ ಅಲೋಕ್ನ ತಾಯಿ ಮಾತ್ರ ತುಂಬಾ ಖುಷಿಯಾಗಿತ್ತು. ಅರೆ ಅನು, ನೀನಾ, ಒಳಗಡೆ ಬಾ, ಯಾವಾಗ ಬಂದೆ ಅಂತ ಖುಷಿಯಲ್ಲಿ ಕೇಳಿದ್ರು. ಆಂಟಿ, ನಾನು ಬಂದು 24 ವರ್ಷ ಆಯಿತು. ಇವತ್ತು ಹೇಗಿದ್ರೂ ಭಾನುವಾರ ಅಲ್ವಾ, ಸೊ ನಿಮ್ಮನ್ನು ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದೆ ಅಂತ ನಡ್ಕೊಂಡು ಬಂದ್ಲು ಅನನ್ಯ.
ಅಲ್ಲಿದ್ದ ತನ್ನ ಅತ್ತೆ ಮಾವನಿಗೆ ಹಾಗೂ ಗಂಡನಿಗೆ ಪರಿಚಯ ಮಾಡಿಸಿದ್ಲು ಸುಮಾ. ಇವಳು ಅನನ್ಯ ಅಂತ, ಶ್ರೀವತ್ಸ ಅಣ್ಣನ ಮಗಳು ಅಂತ ಪರಿಚಯಿಸಿದ್ಲು. ಸುಮಾಳ ತಾಯಿ ಮತ್ತು ಅನನ್ಯಾಳ ತಾಯಿ ಇಬ್ಬರದು ಒಂದೇ ಊರು ಹಾಗೂ ಅವರಿಬ್ಬರು ಮೊದಲಿನಿಂದಲೂ ಸ್ನೇಹಿತರು ಅಂತ ತಿಳಿದಿದ್ದರಿಂದ ಅನನ್ಯ ಎಲ್ಲರಿಗೂ ಯಾರ ಮಗಳು ಅಂತ ಹೇಳಿದ ತಕ್ಷಣ ತಿಳಿತು. ಅಲೋಕ್, ಇವಳು ಅನನ್ಯ ಅಂತ, ಅದೇ ನಾನು ಮೊನ್ನೆ ಹೇಳಿದ್ನಲ್ಲ ನಮ್ಮ ಕಂಪ್ನಿಲಿ ವಿತೌಟ್ ರೆಕಮೆಂಡೇಷನ್ನಲ್ಲಿ ಕೆಲಸ ಗಿಟ್ಟಿಸ್ಕೊಂಡೋಳು ಅಂತ, ಇವಳು ಅವಳೇ ಅಂತ ಪರಿಚಯ ಮಾಡಿಸಿದ್ರು. ಓಹ್, that's nice ಅನನ್ಯ, ನೀವೇ ಅಲ್ವಾ ಮೊನ್ನೆ ಇನ್ನು PR ಡಿಪಾರ್ಟ್ಮೆಂಟಿಗೆ ಹೊಸದಾಗಿ ಜಾಯ್ನ್ ಆಗಿದ್ದು ಅಂತ ಹೇಳಿದ ಅಲೋಕ್ ಒಂದು ಸಣ್ಣ ನಗು ಕೂಡ ವಿನಿಮಯ ಮಾಡಲಿಲ್ಲ. ಹೌದು ಸರ್ ಅಂತಷ್ಟೇ ಹೇಳಿದ್ಲು. ಅಲೋಕ್ ಮಾತ್ರ ತಿಂಡಿ ತಿನ್ನುವತ್ತ ಗಮನ ಹರಿಸ್ದ. ಅನನ್ಯಾಗೆ ಶೇಪ್ ಔಟ್ ಆದ ಹಾಗಾಯಿತು. ಸುಮಾರ ಮುಖವನ್ನು ನೋಡಿದ್ಲು. ಅವರು ಕಣ್ಣಲ್ಲೇ ಸುಮ್ಮನಿರು ಅನ್ನೋ ಥರ ಸನ್ನೆ ಮಾಡಿದ್ರು. ಅನು ಬಾ, ಹೇಗೂ ತಿಂಡಿ ಸಮಯಕ್ಕೆ ಬಂದಿದೀಯಾ, ತಿಂಡಿ ತಿನ್ನು ಅಂತ ಹೇಳ್ದವರು ಅಲೋಕ್ ಪಕ್ಕ ಇದ್ದ ಚೇರಲ್ಲೇ ಕೂರಿಸಿದ್ರು. ಅಲೋಕ್ಗೆ ಒಂಥರ ಇರ್ಸು ಮುರ್ಸು ಆಗ್ತಾಯಿತ್ತು. ಆದರೂ ಮನೆಗೆ ಬಂದಿರೋ ಗೆಸ್ಟ್ಗೆ ಏನೂ ಮಾತಾಡಬಾರ್ದು ಅಂತ ಅಂದ್ಕೊಂಡು ತಿಂಡಿಯನ್ನು ತಿಂದು ಮುಗಿಸ್ದೋನು, ಮಾಮ್ ಡ್ಯಾಡ್, ನನಗೆ ಆಫೀಸ್ ಕೆಲಸ ಇದೆ, ರೂಮಲ್ಲಿರ್ತೀನಿ, ಆಮೇಲೆ ಕಾಫಿ ಕಳಿಸ್ಕೊಡಿ ಅಂತ ಹೇಳಿ ಬೇಗ ಎದ್ದು ಹೋದ. ಅನನ್ಯ ತಿಂಡಿ ತಿಂದೋಳು ಅಡುಗೆ ಮನೆಗೆ ಹೋಗಿ ತಾನೇ ಅಲೋಕ್ಗೋಸ್ಕರ ಕಾಫಿಯನ್ನು ಮಾಡಿಕೊಂಡು ಅವನ ರೂಮಿಗೆ ಹೋದ್ಲು. ಲ್ಯಾಪ್ಟಾಪ್ ಮುಂದೆ ಕೂತಿದ್ದ ಅಲೋಕ್ಗೆ ಅಂತಹ ಅರ್ಜೆಂಟ್ ಕೆಲಸ ಯಾವುದೂ ಇರಲಿಲ್ಲ. ಆದರೂ ಅಲ್ಲಿಂದ ತಪ್ಪಿಸ್ಕೊಳ್ಳೋಕೆ ಆಫೀಸ್ ನೆಪವನ್ನು ಕೊಟ್ಟು ಬಂದಿದ್ದ. ಡೋರ್ ನಾಕ್ ಆದ ಸದ್ದಿಗೆ ಕಮಿನ್ ಅಂತ ಅಂದ ಅಲೋಕ್. ಸರ್, your coffee ಅಂತ ಕಾಫಿ ಕಪ್ಪನ್ನು ಕೊಡೋಕೆ ಕೈ ಚಾಚಿದ್ಲು. ಕಾಫಿಗೆ ಅಂದ ಕೈ ಚಾಚಿದೋನು ಹಾಗೆ ಕೈಯನ್ನು ಹಿಂದೆ ತಗೊಂಡು, ನಿಮಗೆ ಯಾರು ಕಾಫಿ ತಂದ್ಕೊಡೋಕೆ ಹೇಳಿದ್ದು ಮಿಸ್ ಅನನ್ಯ? ಮನೆಗೆ ಗೆಸ್ಟಾಗಿ ಬಂದಿದ್ದೀರಾ, ಗೆಸ್ಟ್ ಆಗಿರಿ, ಮನೆಯ ಸದಸ್ಯ ಆಗೋಕೆ ಬರಬೇಡಿ ಅಂತ ಖಾರವಾಗಿಯೇ ಹೇಳ್ದ ಅಲೋಕ್. ಸಾರಿ ಸರ್, ಆಂಟಿನೇ ಕೊಟ್ಟು ಬಾ, ಕೆಲಸದವರೆಲ್ಲರೂ ಬೇರೆ ಬೇರೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು, ಅದಕ್ಕೆ ಬಂದಿದ್ದು ಅಂತ ಹೇಳಿದಾಗ ಸುಮಾ ಅವರೇ ಕೊಟ್ಟು ಕಳುಹಿಸಿದ್ರು ಅಂತ ತಿಳಿದ ಮೇಲೆ ಏನೊಂದು ಮಾತಾಡದೆ ಕಾಫಿ ಕಪ್ ತಗೊಂಡು ಕುಡಿಯೋಕೆ ಶುರು ಮಾಡ್ದ. ಎರಡು ಸಿಪ್ ಕಾಫಿ ಕುಡಿದ ನಂತರ ಯಾಕೋ ಕಾಫಿ ರುಚಿಸಲಿಲ್ಲ ಅವನಿಗೆ. ಯಾವಾಗಲೂ ಆರುಷಿ ಕೈಯಿಂದ ಕಾಫಿ ಕುಡಿದು ಅಭ್ಯಾಸ ಆಗಿದ್ರಿಂದ ಮನೆಯಲ್ಲಿ ಮಾಡೋ ಕಾಫಿ ಅವನಿಗೆ ರುಚಿಸಲಿಲ್ಲ. ಕಾಫಿ ಕಪ್ನ ಹಾಗೆ ಇಟ್ಟ. ಅನನ್ಯ ಮಾತ್ರ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡುತ್ತಾ ಉಳಿದು ಬಿಟ್ಲು. ಹೇಗಾದರೂ ಮಾಡಿ ಈ ಅಲೋಕ್ನ ಮದುವೆ ಮಾಡಿಕೊಂಡ್ರೆ ಇಂತಹ ರೂಮಲ್ಲಿ ನಾನು ಇರ್ತೀನಿ, ವಾವ್, ನನ್ನ ರೂಮಿನ ಎರಡರಷ್ಟಿದೆ ಅಂತ ಅಂದ್ಕೊಂಡು ಅಲೋಕ್ನ ಮದುವೆ ಆಗಬೇಕು ಅಂತ ಮನದಲ್ಲೇ ಮಂಡಿಗೆ ತಿಂತಾಯಿದ್ಲು. ಟೋನಿ, ಟೋನಿ ಅಂತ ಜೋರಾಗಿ ಕರೆದ ಅಲೋಕ್. ಮನೆ ಕೆಲಸದ ಬಟ್ಲರ್ ಒಂದೇ ಉಸಿರಿಗೆ ಓಡ್ ಬಂದ. ಸರ್ ಅಂತ ಹೇಳಿ ಕೈ ಕಟ್ಟಿ ನಿಂತ.
ನಾನು ಆಫೀಸಿಗೆ ತರಿಸೋ ಕಾಫಿ ಪೌಡರ್ನೇ ತಾನೇ ಮನೆಗೂ ತರಿಸೋದು, ಮತ್ತ್ಯಾಕೆ ಇವತ್ತು ಟೇಸ್ಟ್ ಬೇರೆ ಥರ ಇದೆ? ಬಾಯಿಗಿಡೋಕ್ಕಾಗ್ತಾ ಇಲ್ಲ, ಅಷ್ಟು ಕೆಟ್ಟದಾಗಿದೆ ಕಾಫಿ. ನಂಗೆ ಗೊತ್ತಿಲ್ಲದೆ ಕಾಫಿ ಪೌಡರನ್ನು ಬದಲಾಯಿಸೋಕೆ ಯಾರು ಹೇಳಿದ್ದು ಅಂತ ಜೋರು ಮಾಡ್ದ ಅಲೋಕ್. ಟೋನಿ ಒಮ್ಮೆ ಅನನ್ಯ ಕಡೆ ನೋಡ್ದ. ಅವಳು ಕಣ್ಣಲ್ಲೇ ಗದರಿದ್ಲು. ಹೇಳು ಟೋನಿ, ಏನಾಯಿತು? ಕೆಲಸ ಮಾಡೋಕೆ ಇಷ್ಟ ಇಲ್ಲ ಅಂದರೆ ಕೆಲಸ ಬಿಟ್ಟು ಹೋಗ್ಬೋದು, ನಿನ್ನ ಸ್ಯಾಲ್ರಿ ಕ್ರೆಡಿಟ್ ಆಗತ್ತೆ ಅಂತ ಹೇಳ್ದ ಅಲೋಕ್. ಈಗ ಬಿಟ್ಟರೆ ನನ್ನ ಕೆಲಸ ಪಕ್ಕಾ ಗೋವಿಂದ ಅಂತ ಅಂದುಕೊಂಡ ಟೋನಿ, ಸರ್ ಅದು ಕಾಫಿ ಮಾಡಿದ್ದು ನಾನಲ್ಲ, ಹಾಗೆ ನೀವು ಯಾವಾಗಲೂ ತರಿಸೋ ಕಾಫಿ ಪೌಡರ್ನಲ್ಲೇ ಕಾಫಿ ಮಾಡಿದ್ದು, ಆದರೆ ನಾನಲ್ಲ ಅಂತಂದ. ಮತ್ತೆ ಯಾರು ಕಾಫಿ ಮಾಡಿದ್ದು? ಅಮ್ಮ ಕೂಡ ಕಾಫಿ ಚೆನ್ನಾಗೇ ಮಾಡ್ತಾರೆ ಅಂತ ಹೇಳ್ದ ಅಲೋಕ್. ಸರ್, ಕಾಫಿ ಮಾಡಿದ್ದು ಈ ಅನನ್ಯ ಮೇಡಮ್ ಅಂತ ಹೇಳ್ದ ಅಷ್ಟೆ. ಕಾಫಿ ಕಪ್ ಜೋರಾಗಿ ಬಿದ್ದು ನೆಲ ಕಚ್ತು. ಅಲೋಕ್ ಕಣ್ಣನ್ನು ಕೆಂಪು ಮಾಡಿಕೊಂಡು ಅವಳನ್ನೇ ನೋಡ್ತಾ ಇದ್ದ. ಅನನ್ಯಾಗೆ ಈಗ ಚಾನ್ಸ್ ಸಿಕ್ಕಿದ್ರೆ ಅಲ್ಲಿಂದ ಓಡ್ ಹೋಗ್ತಾ ಇದ್ಲೇನೋ, ಆದರೆ ಈಗ ಅವಳಾಗಿಯೇ ಬಂದು ಅವನ ರೂಮಲ್ಲಿ ಲಾಕ್ ಆಗಿದ್ಲು. Who are you miss? You are just a guest to our home, that's it. ಬೇರೆಯವ್ರ ಮನೆಗೆ ಬಂದಾಗ ಹೇಗಿರಬೇಕು ಅಂತ ನಿಮ್ಮ ತಂದೆ ತಾಯಿ ನಿಮಗೆ ಹೇಳ್ಕೊಟ್ಟಿಲ್ವಾ? ಇದೇನಾ ನಿಮ್ಮ ಸಂಸ್ಕೃತಿ? ಬೇರೆಯವ್ರ ಮನೆಗೆ ಬಂದಾಗ ಹೇಗಿರಬೇಕು ಅಂತ ಗೊತ್ತಿಲ್ಲ ಅಂದರೆ ತಿಳ್ಕೋಬೇಕು, ಇಲ್ಲಾಂದರೆ ಬರಲೇಬಾರ್ದು. Got it? Now just get lost ಅಂತ ಅಬ್ಬರಿಸ್ದ ಅಲೋಕ್. ಅಷ್ಟರಲ್ಲಿ ಶ್ರೀವತ್ಸ ಜೊತೆ ಫೋನಲ್ಲಿ ಮಾತಾಡಿ ಒಳಗಡೆ ಬರ್ತಾ ಇದ್ದ ಸುಮಾ ಅವರಿಗೆ ಅಲೋಕ್ನ ಮಾತು ಬೇರೆಯವ್ರ ಮನೆಗೆ ಬಂದಾಗ ಹೇಗಿರಬೇಕು ಅಂತ ಗೊತ್ತಿಲ್ಲ ಅಂದರೆ ತಿಳ್ಕೋಬೇಕು, ಇಲ್ಲಾಂದರೆ ಬರಲೇಬಾರ್ದು. Got it? Now just get lost ಅಂತ ಅಂದ ಮಾತು ಕೇಳಿಸಿ ಒಂದೇ ಉಸಿರಿಗೆ ಅವನ ರೂಮಿಗೆ ಬಂದರು. ಅಲೋಕ್, ಏನಾಯಿತು ಅಂತ ಪಾಪ ಈ ಮಗು ಮೇಲೆ ಕೂಗಾಡ್ತಾ ಇದೆಯಾ ಅಂತ ಕೇಳಿದ್ರು ಸುಮಾ. ಮಾಮ್, ಅವಳ ಮಗುನ whatever, I don't mind, but coffee ಯಾಕೆ ಅವಳು ಮಾಡಬೇಕಿತ್ತು? ನಿಮಗೆ ಮೊದಲೇ ಗೊತ್ತು ತಾನೆ ನನ್ನ ಊಟ ತಿಂಡಿಯಲ್ಲಿ ಪರ್ಟಿಕ್ಯುಲರ್ ಅಂತ ಅಂತ ಹೇಳ್ದ ಅಲೋಕ್. ಹೌದು ಕಣೋ, ಗೊತ್ತು. ಅನುಗೆ ಕಾಫಿ ಮಾಡೋಕೆ ನಾನೇ ಹೇಳಿದ್ದು, ಏನಿವಾಗ ಅವಳು ಮುಂದೆ ಈ ಮನೆಗೆ ಯಜಮಾನಿ ಆಗೋಳು ಅಂತ ಅಂದರು. ಆಶ್ಚರ್ಯದಿಂದ ಅಲೋಕ್ ತನ್ನ ತಾಯಿ ಮುಖವನ್ನು ನೋಡಿ, what do you mean mom ಅಂತ ಕೇಳ್ದ. ಹೌದು ಅಲೋಕ್, ನಾನು ನಿನಗೆ ಅಂತ ನೋಡಿರೋ ಹುಡುಗಿ ಇವಳೆ ಅನನ್ಯ ಅಂತ. ನೀನು ಇವಳನ್ನು ಮದುವೆ ಮಾಡಿಕೊಂಡ್ರೆ ಇವರ ಸಿರಾಮಿಕ್ಸ್ ಕಂಪನಿ ಮತ್ತು ತಯಾರಿಕಾ ಕಾರ್ಖಾನೆ ಕೂಡ ನಿನಗೆ ಸೇರುತ್ತೆ. ಇದನ್ನು ನಾನು ನಿನ್ನ ಹತ್ರ ಮಾತಾಡಬೇಕು ಅಂತಾನೆ ಇವತ್ತು ಅನನ್ಯಾಳನ್ನು ಮನೆ ಕರೆಸಿದ್ದು. ನೀನು ಇವಳನ್ನೇ ಮದುವೆ ಆಗಲೇಬೇಕು ಅಂತ ಕಡ್ಡಿ ತುಂಡು ಮಾಡಿದ ಹಾಗೆ ಹೇಳಿದ್ರು ಸುಮಾ. ಹಾಗಾದರೆ ಅಲೋಕ್ನ ಮುಂದಿನ ನಡೆ ಏನು? ಆಸ್ತಿಗೋಸ್ಕರ ಅನನ್ಯಾಳನ್ನು ಮದುವೆ ಆಗೋಕೆ ಒಪ್ತಾನ? ಆರುಷಿ ಮೇಲೆ ಪ್ರೀತಿಯಾಗಿದೆ ಅಂತ ಯಾವಾಗ ತಿಳಿಯುತ್ತೆ ಅಲೋಕ್ಗೆ? ಎಲ್ಲದಕ್ಕೂ ಉತ್ತರ ಮುಂದಿನ ಸಂಚಿಕೆಗಳಲ್ಲಿ ತಿಳಿಯುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ ಜೀವನ ಸಂಗಾತಿ ಕಥೆ ಮುಂದುವರಿಯುತ್ತೆ. ಸ್ನೇಹಿತರೆ, ಕಥೆ ಇಷ್ಟ ಆದರೆ ಮರಿದೇ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.